ಗಮನಕ್ಕೆ ತರ್ತಕ್ಕಂಥ ಕೆಲಸ ಮಾಡಿದ್ದೇನೆ. ಅದ್ರ ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಇಲಾಖೆಯ ವರಿಷ್ಠ ಅಧಿಕಾರಿಗಳಿಗೆ ಮತ್ತು ಬೇರೆ ಬೇರೆ ಇಲಾಖೆಗೆ ಸಂಬಂಧಪಟ್ಟಂತೆ ಕಾನೂನಿನ ರೀತಿಯಿಂದ ಈ ವ್ಯಕ್ತಿ ಮೇಲೆ ಏನೇನು ಕಂಪ್ಲೇಂಟ್ಸ್ಗಳನ್ನ ಫೈಲ್ ಮಾಡಬೇಕು ಮತ್ತು ಏನೇನು ಯಾವ ರೀತಿಯಾದಂಥ ನಮ್ಮ ಕರ್ತವ್ಯಗಳು ಏನಿದೆ ನಾವು ಮಾಡಬೇಕು, ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳ ಅಧಿಕಾರ ಏನೈತೆ ಅಂತ ತೋರಿಸ್ಬೇಕು. ಈ ವ್ಯಕ್ತಿಗೆ ಪ್ರಜೆಗಳಿಗೆ ಏನು ಅಧಿಕಾರ ಇದೆ ಅನ್ನೋದನ್ನು ತೋರಿಸಿದ್ರೆ ಅರಿವಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಂಥವ್ರಿಗೆ ಏನೇನು ನಾವು ನಮ್ಮ ಒಂದು ರಾಜ್ಯ ಮಟ್ಟದ ನಾಯಕರ ಮುಖಾಂತರ ಏನು ಮಾಡಬೇಕು ನಾವು ಮಾಡ್ತೇವೆ. ಆದಷ್ಟು ಶೀಘ್ರದಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ನಮ್ಮ ರಾಜ್ಯ ನಾಯಕರ ಜೊತೆ ಚರ್ಚೆ ಮಾಡಿ ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ಹಮ್ಮಿಕೊಳ್ಳೋದಿದೆ. ಆ ಡೇಟ್ಗಳನ್ನು ನಮ್ಮ ಇವತ್ತು ರಾಜ್ಯಾಧ್ಯಕ್ಷರ ಜೊತೆ ಮಾತನಾಡಿದ್ದೇನೆ. ಈಗ ತಾನು ಪ್ರೆಸ್ ಮೀಟ್ ಬರೋದಕ್ಕೆ ಮುಂಚಿತವಾಗಿ ಮಾತನಾಡಿ ಬಂದಿದ್ದೇನೆ. ವಿರೋಧ ಪಕ್ಷದ ನಾಯಕರಿಗೂ ನಿನ್ನೆ ಮಾತನಾಡಿದ್ದೇನೆ, ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರಿಗೂ ಮಾತನಾಡಿದ್ದೀನಿ. ಆ ಎಲ್ಲ ನಾಯಕರುಗಳ ಡೇಟ್ಗಳನ್ನ ತಗೊಂಡು ಆದಷ್ಟು ಬೇಗ ನಾವು ಈ ಒಂದು ಹೋರಾಟದ ರೂಪುರೇಷೆಗಳನ್ನು ಮಾಡ್ತೇವೆ. ಮತ್ತೇನು ಸುಳ್ಳು ಕೇಸ್ ಮಾಡಿ, ಈ ರೀತಿ ಸುಳ್ಳು ಕೇಸ್ ಇದು ಒಂದೇ ಅಲ್ಲ, ಬಹಳಷ್ಟು ಕಡೆ PSI ಏನು ಮಾಡ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ ನಿಮಗೆ. ಹಳ್ಳಿಗಳಿಗೆ ಹೋಗ್ತಾನೆ, ಯಾರ್ಯಾರು ವಿರೋಧ ಪಕ್ಷದ ಕಾರ್ಯಕರ್ತರು ಆಕ್ಟಿವ್ ಆಗಿ ನಮ್ಮ BJP ಪಕ್ಷದ ಕಾರ್ಯಕರ್ತರು ಇದ್ದಾರೆ, ಅವ್ರನ್ನ ಕರ್ಸೋದು, ಏ ನೀನೇನೋ ಭಾಳ ರಾಜಕಾರಣ ಮಾಡ್ತೀಯಂತೆ, ಮಾಡಬಾರ್ದು ಊರಾಗ, ನೀನು ಮಾಡಿದ್ರೆ ನೋಡಿ ನೀನು ಬೇರೆ ಯಾವ್ದಾದ್ರು ಕೇಸ್ನ ಬುಕ್ ಮಾಡ್ತೀನಿ ಅಂತ. ಏ ತಿಪ್ಪಾರೆಡ್ಡಿ, ನಿನ್ನ ಹೆಂಗೆ ಕೇಸ್ನ ಬುಕ್ ಮಾಡ್ಬೇಕಂತ ನಮಗೂ ಗೊತ್ತಿದೆ. ಆದ್ರೆ ಇಲ್ಲಿವರೆಗೆ ಆಕ್ಷನ್ ತಗೊಂಡಿಲ್ಲ, ನಾನು ಆಕ್ಷನ್ ಮಾಡಿಲ್ಲ. ಸಣ್ಣ ವಯಸ್ಸಿನಲ್ಲಿ ನೀವು ಅಧಿಕಾರಿ ಆಗಿದ್ದೀರಿ, ತಿಳ್ಕೊಳ್ತಾರೆ ಅಂತ ಸುಮ್ಮನೆ ನೀನು ಶಾಸಕರ ಕೈಗೊಂಬೆ ಹೆಂಗೆ ಮಾಡ್ತಾ ಇದ್ದೆ ಅಂತ ಗೊತ್ತು ನಮಗೆ. ಆದರೆ ಯಾವುದು ಕಾನೂನುಬದ್ಧವಾಗಿರ್ತದೆ, ಯಾರು ಕಾನೂನು ಬಾಹಿರವಾಗಿಲ್ಲ ಗೊತ್ತಿದೆ ನನಗೆ. ನೀನು ಯಾರು ದೋಸ್ತಿಲ್ಲಿ, ನೀನು ಯಾರು ಕ್ಲಾಸ್ಮೇಟ್ ಆಗಿದ್ದಿ, ಯಾರು ದಿನ ನಿನಗೆ ಯಾರು ಮಾತು ಕೇಳಿ ಮಾಡ್ತಾ ಇದೀಯಾ, ನನಗೆ ಇತಿಹಾಸ ಪೂರ್ತಿ ಗೊತ್ತಿದೆ ನನಗೆ. ಇವತ್ತೇನು ನಿನ್ನೆ ನಮ್ಮ ಮಂಡಲ ಅಧ್ಯಕ್ಷರು ಕುತ್ತಿಗೆ ಹಿಡಿದು ಅವ್ರನ್ನ ಅವಮಾನ ಮಾಡಿದ್ದಾರೆ. ಜೊತೆಗೆ ನಮ್ಮ ಕಾರ್ಯಕರ್ತರಿಗೆ ಮತ್ತು ರೈತರಿಗೆ ಅವಮಾನ ಮಾಡ್ತಕ್ಕಂಥ ಏನು ಕೆಲಸ ಮಾಡಿದ್ದಾರೆ. ನಾವು ನಿನ್ನೆ ತಾಳ್ಮೆಯಿಂದ ನಡ್ಕೊಂಡಿದ್ದೇವೆ. ಪೊಲೀಸ್ನವ್ರು ಬಂದಾಗೂ ಕೂಡ ನಾವು ಶಾಂತ ರೀತಿಯಿಂದ ನಡ್ಕೊಂಡಿದ್ದೇವೆ. ಪೊಲೀಸ್ ಸ್ಟೇಷನಲ್ಲಿ ಹೋರಾಟ ಮಾಡಬೇಕಾದ್ರೂ ಶಾಂತ ರೀತಿಯಿಂದ ಮಾಡಿದ್ದೇವೆ.
ಕಾನೂನಿನ ಚೌಕಟ್ಟಲ್ಲಿ ನಾವು ನಡ್ಕೊಂಡಿದ್ದೇವೆ. ನಿನ್ನೆ ಘಟನೆಗಳ ಕೈ ಮೀರಬಾರ್ದು. ನಾನು ಪೂರ್ತಿ ಓದ್ಲಿಕ್ಕೆ ಹೋಗೋದಿಲ್ಲ. ಅವ್ರು ಹೇಳ್ತಾರೆ, ಶಾಸಕರ ಖಾಸಗಿ ನಿವಾಸವಾಗಿದ್ದು ಇಲ್ಲಿ ಯಾವುದೇ ರೀತಿಯ ಪ್ರತಿಭಟನೆ ಮಾಡುವುದು ಸರಿಯಲ್ಲ. ಶಾಸಕರ ಕುಟುಂಬದಲ್ಲಿರುವ ಮಹಿಳೆಯರು ಮತ್ತು ಮಕ್ಕಳು ಖಾಸಗಿತನಕ್ಕೆ ಧಕ್ಕೆ ಆಗುತ್ತದೆ. ಯಾರಿದ್ರಪ್ಪ ಅಲ್ಲಿ ಮನೆಯಲ್ಲಿ ನಿನ್ನೆ? ಇದ್ರ? ಅಲ್ಲಿದ್ದು ಕಾಂಗ್ರೆಸ್ ಕಾರ್ಯಕರ್ತರು, ಶಾಸಕರು ಅಷ್ಟೇ ಇದ್ದಿದ್ದು. ಹೋಗ್ಲಿ, ಶಾಸಕರ ಮನೆ ಒಳಗೋದ್ರ ಇವ್ರು ಹೇಳ್ತಾರೆ, ಇವನು ಸುಳ್ಳು ಯಾಕೆ ಕೇಸ್ ಹೆಂಗ್ ಮಾಡ್ತಾನೆ ನೋಡಿ ನೀವು. PSI ನಾನು ಅದಕ್ಕೆ ಹೇಳಿದ್ದು, ನೀನು ಕಾಕಿ ಬಿಚ್ಚಿಬಿಟ್ಟು ರಾಜಕಾರಣ ಮಾಡು. ಯಾಕೆ ಹೇಳಿದ್ದ ಆ ಮಾತಂದ್ರೆ ಅದಕ್ಕೆ ಹೇಳಿದ್ದು ಸುಳ್ಳು ಕೇಸು. ನಿನ್ನೆ ಮಾಧ್ಯಮದವ್ರು ನಿಮ್ಮ ಹತ್ರನೂ ಕೂಡ ಎಲ್ಲ ವಿಡಿಯೋ ಇದೆ. ಇನ್ಫ್ಯಾಕ್ಟ್ ನಮ್ಮ ಮಂಡಲ ಅಧ್ಯಕ್ಷರು ಕುತ್ತಿಗೆ ಹಿಡಿತಾರೆ ಅವ್ರು PSI video ಇದೆ, ಕುತ್ತಿಗೆ ಹಿಡಿತಾರೆ. ನಮ್ಮ ಮಂಡಲ ಅಧ್ಯಕ್ಷರದ್ದು ಕುತ್ತಿಗೆ ಹಿಡಿತಾರೆ. ಇಲ್ಲಿ ಬರೀತಾನೆ ಯಾವುದೇ ಕಿಡಿಗೇಡಿಗಳು ಅಂತ. ತಿಪ್ಪಾರೆಡ್ಡಿ, ಈ ನಿನ್ನ ಆಟ ಈ ತಾಲೂಕಿನಲ್ಲಿ ನಡೆಯೋದಿಲ್ಲ. ಇನ್ನ ಯಾರ ಮಾತುಗಳು ಕೇಳ್ಕೊಂಡು ಮಾಡ್ತಾ ಇದೆಯಾ ಗೊತ್ತಿದೆ ನನಗೆ. ನೀನೆಷ್ಟು ನಿಷ್ಠಾವಂತ ಅಧಿಕಾರಿ ಅಂತಲೂ ಗೊತ್ತಿದೆ ನಮಗೆ. ಬರೀತಾರೆ, ಮತ್ತೆ ಅವ್ರು ಹೇಳ್ತಾರೆ ಇಲ್ಲ ನಾವು ಪ್ರತಿಭಟನೆ ಅವನೇ ಬರ್ಕೋತಾರೆ. ಏನಂದ್ರ ಯಾಕಂದ್ರೆ ಅವ್ರು ಬರೆದಿರೋದನ್ನ ಹೇಳ್ತಾ ಇದ್ದೀನಿ ಮಾಧ್ಯಮದ ಮುಂದೆ. ಈ ರೀತಿ ಏನು ಗೋವಿನ ಕೆಚ್ಚಲು ಕೊಯ್ದಂತ ಘಟನೆ ಇದೆ, ಅದರ ಬಗ್ಗೆ ಶಾಸಕರೇನು ಪ್ರತಿಕ್ರಿಯೆ ನೀಡಿಲ್ಲ, ಅದಕ್ಕೋಸ್ಕರ ಪ್ರತಿಭಟನೆ ಮಾಡ್ತಾ ಇದ್ದು ಅವ್ರ ಪ್ರತಿಕ್ರಿಯೆ ಕೇಳಕ್ ಬಂದಿದ್ದೀವಿ ಅಂತ ಹೇಳ್ತಾರೆ ಅಷ್ಟೇ ಅವ್ರು ಹೇಳೋದು. ಇನ್ಫ್ಯಾಕ್ಟ್ ಅವ್ರಿಗೆ ರಕ್ಷಣೆ ಕೊಡಬೇಕಾಗಿತ್ತು. ಅವ್ರು ಗೌರವಯುತವಾಗಿ ಅವ್ರ ಮನೆ ಮುಂದೆ ಕೂತ್ಕೊಳ್ಳಿ ಅಂತೇಳಿ ಅಲ್ಲಿ ನಿಲ್ಲಿಸಿ ಅವ್ರನ್ನ ಈ ರೀತಿ ಬಂದಿದ್ದಾರೆ ಅಂತೇಳಿ ಶಾಸಕರನ್ನ ಕರೆದು ಬೇಕಿದ್ರೆ ಪ್ರತಿಕ್ರಿಯೆ ಮತ್ತೆ ಕಳಿಸ್ಬೋದಾಗಿತ್ತು. ಅದವ್ರ ಕರ್ತವ್ಯ ಒಬ್ಬ PSI. ಆದ್ರೆ ಅದನ್ನ ಬಿಟ್ಟು ಒಬ್ಬ ರಾಜಕೀಯ ಪಕ್ಷದ ಏಜೆಂಟ್ ಮತ್ತು ಶಾಸಕರ ಚೈಲಾ ಥರ ಇವತ್ತು ವರ್ತನೆ ಮಾಡಿದ್ದಾರೆ. ಅದ್ರ ಜೊತೆಗೆ ಅವ್ರು ಹೇಳ್ತಾರೆ ಏನಂತ, ಏಕಾಏಕಿ ಶಾಸಕರ ಮನೆಯ ಕಂಪೌಂಡ್ನ ಗೇಟಿನ ಒಳಗಡೆ ನುಗ್ಗಿ ಸಗಣಿ ಒರೆಸಿ ಸಾರ್ವಜನಿಕ ಶಾಂತಿ ಭಂಗ ಮಾಡಿದ್ದಾರೆ, ಕಾಪಾಡುವಂತೆ ಮನವಿ ಮಾಡಿದರೂ ಕೂಡ ಒಪ್ಪಲಿಲ್ಲ ಅಂತ ಹೇಳ್ತಾರೆ. ಕಂಪೌಂಡಲ್ಲಿ ಯಾರು ಹೋಗಿಲ್ಲ.
ಕಂಪನಿ ಸಗಣಿ ಸಾರಿಸಿ ಪೂಜೆ ಮಾಡೋ ಪ್ರಯತ್ನ ಮಾಡಿರ್ತಕ್ಕಂಥ ನಮ್ಮೊಬ್ಬ ಕಾರ್ಯಕರ್ತ, ಇನ್ನೊಬ್ರು ಬಿಟ್ರೆ ಇಬ್ಬರು ಕಾರ್ಯಕರ್ತರಲ್ಲಿ ಮುಂದೆ ಅಲ್ಲಿ ಅವ್ರ ಮನೆ ಮುಂದೆ ಹೋಗಿರೋದು. ಉಳಿದವರೆಲ್ಲರೂ ಕೂಡ ಪೊಲೀಸರು ಹೊರಗಡೆನೆ ತಡೆದಿದ್ದಾರೆ. ನೀನ್ ರಾಜಕಾರಣ ಮಾಡ್ತಿ. ಆಮೇಲೆ ಸಾರ್ವಜನಿಕ ಶಾಂತಿ ಕಾಪಾಡುವಂತ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತಂದು ನನ್ನ ಸರ್ಕಾರಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದು ಇರುತ್ತದೆ. ಇನ್ಫ್ಯಾಕ್ಟ್ ತಿಪ್ಪಾರೆಡ್ಡಿ ಅವರೇ, ನೀನ್ ಇವತ್ತು ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದೀಯ ಕಾಕಿ ಹಾಕೊಂಡು. ನೀನೇನು ಸುಳ್ಳು ಕೇಸ್ ಮಾಡಿದೆಯಲ್ಲ, ಇದಕ್ಕೆ ತಕ್ಕ ಶಿಕ್ಷೆಯನ್ನು ನೀನು ಅನುಭವಿಸ್ತೀಯ ಮುಂದಿನ ದಿನಮಾನಗಳಲ್ಲಿ. ನೆನಪಿಟ್ಟು. ಸರ್ಕಾರಗಳು ಬರ್ತವೆ ಹೋಗ್ತವೆ. ಇವತ್ತು ಸರ್ಕಾರ ಇರುತ್ತೆ, ನಾಳೆ ಇನ್ನೊಂದು ಸರ್ಕಾರ ಬರುತ್ತೆ. ನೀನೊಬ್ಬ PSI, ಎಲ್ಲ ಸಾರ್ವಜನಿಕರಿಗೆ ರಕ್ಷಣೆ ಕೊಡಬೇಕಾಗಿರ್ತಕ್ಕಂಥದ್ದು, ಕಾನೂನುಬದ್ಧವಾಗಿ ನಡ್ಕೊಳ್ಬೇಕಾಗಿರ್ತಕ್ಕಂಥದ್ದು, ಕಾಕಿ ಹಾಕೊಂಡು ಕರ್ತವ್ಯ ನಿಷ್ಠೆ ತೋರಿಸ್ಬೇಕಾಗಿರ್ತಕ್ಕಂಥದ್ದು ನಿಮ್ಮ ಕೆಲಸ ಅದು. ನೀವು ಅದನ್ನ ಇನ್ಫ್ಯಾಕ್ಟ್ ನೀವು ಕರ್ತವ್ಯವನ್ನ ಉಲ್ಲಂಘನೆ ಮಾಡಿದ್ರಿ. ಸಾರ್ವಜನಿಕವಾಗಿ ಪ್ರಜಾಪ್ರಭುತ್ವದಲ್ಲಿ ಹೋರಾಟ ಮಾಡ್ತಕ್ಕಂಥ ಏನು ಕರ್ತವ್ಯ ಇದೆ, ಅದಕ್ಕೆ ಧಕ್ಕೆ ತರ್ತಕ್ಕಂಥ ಕೆಲಸ ಈ PSI ಮಾಡಿದ್ದಾರೆ. ನಾನು ನಿನ್ನೆ ಕೇಳಿದೆ, under what section additional SP ಇದ್ದಾರೆ, ಬಂದಿದ್ದಾರೆ. ನಾನು ನಿನ್ನೆ ನನಗೇನು ಜನರು ಕರ್ಸಕ್ ಆಗ್ತಿಲ್ವಾ? ನಾನು ನಿನ್ ಕರೆ ಕೊಟ್ಟಿದ್ರೆ ನಮ್ಮ ಮುಖಂಡರಿಗೆಲ್ಲ ಫೋನ್ ಮಾಡಿ ಹೇಳಿ ಕೂತಿದ್ರು. ನಾನು ಯಾರಿಗೂ ಒಬ್ರಿಗೂ ಫೋನ್ ಮಾಡಿರ್ಲಿಲ್ಲ. ಕರೆದಿದ್ರೆ 16,000 ಜನ ಬಂದಿರು. ನಾನು ಯಾವುದೇ ಕಾರಣಕ್ಕೂ ಕಾನೂನು ವಿರುದ್ಧ ನಡ್ಕೊಳ್ಬಾರ್ದು ಅನ್ನೋ ದೃಷ್ಟಿಯಿಂದ ನಿನ್ನೆ ತಾಳ್ಮೆಯಿಂದ ನಡ್ಕೊಂಡಿದ್ದೀನಿ. ನಿನ್ನೆ ನಾನು ಸ್ಟೇಷನ್ಗೆ ಹೋದಾಗ ಅವ್ರು ನಡ್ಕೊಂಡಿದ್ದು ಯಾವ ರೀತಿ ನಡ್ಕೊಂಡಿದ್ದಾರೆ ನಿಮ್ಗೆ ಗೊತ್ತಿದೆ. PSI ಗೂಳಿ ತರ ನನ್ನ ಮೇಲೆ ನುಗ್ಗಿ ಬರ್ತಾನೆ. ನಾನು ಹೇಳ್ತಾ ಇದ್ದೀನಿ ಅವ್ರಿಗೆ, ಏ ನೀವು ಹೋಗ್ರಿ. ನಾನು ಮಾತಾಡಿರ್ತಕ್ಕಂಥ ಮಾತುಗಳು ಮತ್ತು ಆ ವ್ಯಕ್ತಿ ನಡ್ಕೊಂಡಿರ್ತಕ್ಕಂಥ ನಡವಳಿಕೆ, ಒಬ್ಬ ಹಿರಿಯ ಶಾಸಕರ ಜೊತೆ ಮತ್ತು ಒಂದು ರಾಷ್ಟ್ರೀಯ ಪಕ್ಷದ ರಾಜ್ಯಾಧ್ಯಕ್ಷನಾಗಿರ್ತಕ್ಕಂಥ ನನ್ನ ಜೊತೆ ಆ PSI ನಡ್ಕೊಂಡಿರ್ತಕ್ಕಂಥ ರೀತಿ ಇವತ್ತು ಪ್ರತಿಯೊಬ್ಬ ವಿಡಿಯೋದಲ್ಲಿ ರೆಕಾರ್ಡ್ ಆಗಿದೆ. ಅದು ಇವತ್ತು ಸಾರ್ವಜನಿಕವಾಗಿ ಬಹಿರಂಗ ಆಗಿದೆ, ಯಾವ ರೀತಿ ನಡ್ಕೊಂಡಿದ್ದಾರೆ ಅಂತ. ಮನೆ ಮುಂದೆ ಸಗಣಿಯಿಂದ ಸಾರಿಸ್ತೇವೆ ಸಂಕ್ರಮಣ ದಿನ ಸಾರಿಸಿ ಅಲ್ಲಿ ಸಗಣಿಯಿಂದ ಏನು ಮೂರ್ತಿನ ಮಾಡಿ ಲಕ್ಷ್ಮೀದು ಅಲ್ಲಿ ಪೂಜೆ ಮಾಡ್ತೇವೆ. ಅದು ಹೋರಾಟ ನಮ್ದು ನಿನ್ನೆ.
ನಿಮ್ಮ ಮನೆ ಬಾಗಿಲ ಮುಂದೆ ರಸ್ತೆ ಮೇಲೆ ಸಾಂಕೇತಿಕವಾದಂಥ ಹೋರಾಟಗಳನ್ನು ನಮ್ಮ ಹಿಂದೂ ಸಂಸ್ಕೃತಿ ಪ್ರಕಾರ ಮಾಡ್ತಾ ಇದ್ದೀವಿ. ನಿಮಗೆ ಗೋವುಗಳ ಬಗ್ಗೆ ಅರಿವೇ ಇಲ್ಲ, ಹಿಂದೂ ಸಂಸ್ಕೃತಿ ಬಗ್ಗೆ ಅರಿವೇ ಇಲ್ಲ. ಅದನ್ನ ಪ್ರತಿಷ್ಠೆ ಆಗಿ ತಗೊಂಡು ನಿನ್ನೆ ಹೋಗಿರೋದು ಎಷ್ಟು ಜನ ಅಲ್ಲಿ? ಒಂದು 15 ಜನ. ಇವ್ರ ಕೇಸಲ್ಲೇ ಬರೀತಾರೆ ಅವರು, ಏನೋ PSI ಫಿರ್ಯಾದಿ ಕೊಟ್ಟರೆ ಅದರಲ್ಲೇ ಬರೀತಾರೆ 15 ಜನ. ಅಲ್ಲಿ ನಿಮ್ಮ ಪ್ರತಿಭಟನೆ ಮಾಡಬೇಕು, ಹೋರಾಟ ಮಾಡೋಕೆ 15 ಜನ ಹೋಗ್ತೀವ? ಒಂದು 500 ಜನ, ಒಂದು 300 ಜನ, 1000 ಜನ ಹೋಗ್ತಿದ್ರು. ಅಲ್ಲಿ ಅದನ್ನು ಪೂಜೆ ಮಾಡಿ ಒಂದು ಮನವಿ ಕೊಟ್ಟು, ಈ ರೀತಿ ನೀವು ಹಿಂದೂಗಳಿದ್ದೀವಿ, ನಾವೆಲ್ಲ ಹಿಂದೂಗಳಿದ್ದೀವಿ, ಒಬ್ಬ ಗೋತಾಯಿಯ ಕೆಚ್ಚಲನ್ನ ಕಡ್ದಿದ್ದಾರೆ, ಅದರ ವಿರುದ್ಧ ನೀವು ಪ್ರತಿಕ್ರಿಯೆ ಕೊಡಬೇಕು ಅಂತ ಹೇಳಿ ಮನವಿ ಮಾಡೋದಕ್ಕೆ ಹೋಗಿರ್ತಕ್ಕಂಥದ್ದು. ಅದು ಪ್ರತಿಭಟನೆ ಅಲ್ಲ ನಿನ್ನೆ ಹೋಗಿರ್ತಕ್ಕಂಥದ್ದು. ಅದನ್ನು ಸ್ವಪ್ರತಿಷ್ಠೆಯಾಗಿ ತಗೊಳ್ತೀರಿ. ನಾನು ಶಾಸಕನಾಗಿದ್ದೆ 2 ಬಾರಿ. ನನ್ನ ಮನೆ ಮುಂದೆ ಎಲ್ಲ ನನ್ನ ವಿರುದ್ಧ ಘೋಷಣೆ ಕೂತ್ಕೊಂಡು ಬರೋರು. ಪೊಲೀಸ್ನವ್ರು ಬಂದು ಇಲ್ಲಿ 50-20 ಜನ ಪೊಲೀಸರು ಬಂದ್ಬಿಡೋರು. ಬಂದ್ಬಿಟ್ಟು ಸರ್ ಪ್ರತಿಭಟನೆ ಮಾಡಕ್ಕೆ ಬರ್ತಾ ಇದ್ದಾರೆ, ಗೇಟ್ ಹಾಕ್ಬಿಟ್ಟು ನಿಂತ್ಕೊಂಡ್ಬಿಡ್ತಿದ್ರು. ನಾನು ಅವ್ರನ್ನ ಗೇಟ್ ತೆಗಿಯಪ್ಪ ಅಂತ ತೆಗ್ಸಿ ಇಲ್ಲಿ ಕುರ್ಚಿಗಳು ಹಾಕ್ಸಿ ಅವ್ರಿಗೆಲ್ಲರಿಗೆ ತಿಂಡಿ, ಕಾಫಿ, ಟೀ, ನೀರು ಏನು ಬೇಕು, ಬಿಸಿಲಲ್ಲಿ ಬಂದಿದ್ದಾರೆ ಅಂತೇಳಿ ಅವ್ರಿಗೆ ಮೊದಲು ತಿಂಡಿ ಕಾಫಿ ಕೊಡಿ ಅಂತೇಳಿ ಅವ್ರ ಮನವಿ ತಗೊಂಡು ತಿಂಡಿ ಕಾಫಿ ತಿನ್ನಿಸಿ ಅವ್ರ ಜೊತೆ ಚರ್ಚೆ ಮಾಡಿ ಅವರ ಅಭಿಪ್ರಾಯಗಳನ್ನು ತಾಳ್ಮೆಯಿಂದ ಸ್ವೀಕಾರ ಮಾಡಿ ಕಳಿಸಿರ್ತಕ್ಕಂಥ ಘಟನೆಗಳನ್ನು ಮಾಧ್ಯಮದ ಸ್ನೇಹಿತರು ನೀವು ನೋಡಿದಿರಿ, ಪೊಲೀಸ್ ಇಲಾಖೆಯವರು ನೋಡಿದಿರಿ. ನಿನ್ನೆ ಕೂಡ ಮಾತು ಹೇಳಿದ್ದೀನಿ ಅವ್ರಿಗೆ ನಾನು, ಯಾವತ್ತೂ ಕೂಡ ಹೋರಾಟಗಾರರ ಮೇಲೆ ದೌರ್ಜನ್ಯ ಮಾಡಕ್ಕೆ ಹೋಗಿರಲಿಲ್ಲ ನಾನು. ಆದರೆ ಇವರು ಒಬ್ಬ ಜನಪ್ರತಿನಿಧಿಯಾಗಿ ಹೋರಾಟಗಾರರು ಬಂದಾಗ ಅವ್ರನ್ನ ಗೌರವಯುತ ನಡೆಸ್ಕೊಳ್ಳೋದು ಬಿಟ್ಟು ಪೊಲೀಸರನ್ನ ದೌರ್ಜನ್ಯ ಮಾಡ್ತಕ್ಕಂಥ ಕೆಲಸ ಇದ್ದರೆ ಇದು ಅತ್ಯಂತ ಖಂಡನೀಯವಾಗಿರ್ತಕ್ಕಂಥ ಕೆಲಸ ಇದೆ. ನಾನು ನೇರವಾಗಿ PSI ಕೇಳ್ತೀನಿ, ಸರ್ ತಪ್ಪಾಗಿದೆ, ಒಳಗಡೆ ಬನ್ನಿ ಅಂತ. ನಾನು ಒಳಗಡೆ ಹೋಗಿ 5 ನಿಮಿಷ ಅಷ್ಟಾದ್ರೂ ನಾನು ತಾಳ್ಮೆ ಕಳ್ಕೊಳ್ಳಿಲ್ಲ. 5 ನಿಮಿಷ ಕೂತ್ಕೊಂಡು ನಾನು ಹೇಳಿದೆ ಅವ್ನಿಗೆ, ನೋಡಪ್ಪ ನೀವು ಮಾಡೋದು ಸರಿಯಲ್ಲ, ಇದು ಇನ್ನೂ ವಯಸ್ಸಿನಲ್ಲಿ ಚಿಕ್ಕವರಿದ್ದೀರಾ, ಈಗ ತಾನೇ ನೀವು ನೌಕರಿ ಸೇರಿದ್ದೀರಾ, ಒಬ್ಬ ಪೊಲೀಸ್ ಅಧಿಕಾರಿ ಯಾವ ರೀತಿ ನಡ್ಕೊಳ್ಬೇಕು ಸಾರ್ವಜನಿಕರ ಜೊತೆ, ರೈತರ ಜೊತೆ, ಹೋರಾಟಗಾರರ ಜೊತೆ ಅನ್ನೋದನ್ನು ನೀವು ಕಲಿಬೇಕಾಗ್ತದೆ. ಆಯಿತು, ಅವ್ರನ್ನ ಬಿಟ್ಟು ಕಳಿಸಿ. ಒಂದು ವೇಳೆ ನೀವು ಮಾಡೋದಾದ್ರೆ ಯಾವ ಸೆಕ್ಷನ್ ಕೇಸ್ ಹಾಕ್ತೀರಿ ಹೇಳಿ ಅಂತ. ಅವರು ಮಾಡಿರ್ತಕ್ಕಂಥದ್ದು ಅಪರಾಧ ಅಂತ ನಿಮ್ಗೆ ಅನಿಸ್ತಲ್ಲ, ಅವ್ರ ಮನೆ ಮುಂದೆ ಹೋಗಿ ಏನೋ ಸಗಣಿ ಹಾಕಿ ರಂಗೋಲಿ ಸಾರ್ಸಕ್ಕೆ ಹೋಗಿರ್ತಕ್ಕಂಥದ್ದು ಅಪರಾಧ ಅನ್ನೋದಾದ್ರೆ ಯಾವ ಸೆಕ್ಷನಲ್ಲಿ ಮಾಡ್ತೀರಿ?
ಯಾರಿಗೆ ಶಾಸಕರ ಖಾಸಗಿ ಧನಕ್ಕೆ ತೊಂದರೆ ಆಗಿದೆಯಾ? ಹಾಗಿದ್ರೆ ಅವ್ರು ಶಾಸಕರು ಕೇಸ್ ಕೊಟ್ಟರು ತಗೊಳ್ಳಿ, ಅವ್ರ ಕಾನೂನು ಪ್ರಕಾರ ಏನು ಮಾಡ್ಲಿಕ್ಕೆ ಬರ್ತದೋ ಮಾಡಿ, ನಂದೇನು ಅಭ್ಯಂತರ ಇಲ್ಲ ಅಂತ ಹೇಳಿ. ಆದರೆ ಇವರೇ ಸ್ವತಃ ಸ್ವಯಂ ಪ್ರೇರಣೆಯಿಂದ ಕೇಸ್ ಮಾಡ್ತಾರೆ. ತಾನೇ ಸ್ವಯಂ ಪ್ರೇರಣೆಯಿಂದ PSI. ನಾನು ಮ್ಯಾಲೆಯವ್ರು ಕೇಳ್ಬೇಕ್ರಿ, ಹಂಗಂದ್ರೆ ನಿಮ್ಗೆ SP ಹೇಳಿದ್ರ? ಯಾರು ಹೇಳಿದ್ರು ನೀವು ಸ್ವಯಂ ಪ್ರೇರಣೆ ಕೇಸ್ ಮಾಡೋಕ್ಕೆ? ಯಾರು ಹೇಳಿರಲ್ಲ ಹಿರಿಯ ಅಧಿಕಾರಿಗಳು. ಅದಕ್ಕೆ ಇದನ್ನ ಈಗಾಗಲೇ ನಾನು ಈ ವಿಷಯವನ್ನು ಗಂಭೀರವಾಗಿ ತಗೊಂಡಿದ್ದೇನೆ. ಸ್ಪೆಷಲಿ PSI ನಾನು ಇದು ನೋಟು ಮಾಡ್ಕೊಂಡಿದ್ದೇನೆ. ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರ ಗಮನಕ್ಕೆ, ವಿರೋಧ ಪಕ್ಷದ ನಾಯಕರ ಗಮನಕ್ಕೆ ತಂದಿದ್ದೇನೆ. ಏನು ನಡೆದಿರ್ತಕ್ಕಂಥ ಘಟನೆ ಸಂಪೂರ್ಣ ವಿವರ ನಮ್ಮ ವರಿಷ್ಠರಿಗೆ ತಿಳಿಸುವಂತ ಕೆಲಸ ಮಾಡಿದ್ದೇವೆ. ಆದಷ್ಟು ಬೇಗ ಈ ಏನು ಇತ್ತೀಚೆಗೆ ಪೊಲೀಸರ ನಡವಳಿಕೆ ಇದೆ, ಬಹುಶಃ ಇತ್ತೀಚೆಗೆ ನೀವು ಯಂಗ್ಸ್ಟರ್ಸ್ ಕೆಲವು ಜನ PSIಗಳು ಬರ್ತಾ ಇದ್ದಾರೆ, ಎಲ್ಲರೂ ಹಂಗಿಲ್ಲ. ಕೆಲವ್ರಿಗೆ ಏನಾಗಿದೆ ಅಂದ್ರೆ ಅವ್ರಿಗೆ ಏನು ಅಧಿಕಾರ ಕೊಟ್ಟು ಒಂದ್ ವೇಳೆ ನಾಳೆ ಸಾರ್ವಜನಿಕರು, ನಾವು ನಮ್ಮ ಮುಖಂಡರುಗಳು, ನಾವು ಕಾರ್ಯಕರ್ತರು ಎದ್ದು ನಿಂತ್ಕೊಂಡು ಸ್ಟಾರ್ಟ್ ಮಾಡಿದ್ರೆ ಇವರು ದಿನ 10 ತಪ್ಪು ಮಾಡಿ ಸಿಕ್ಕಿಬಿಡ್ತಾರೆ, ದಿನ 10 ತಪ್ಪು ಮಾಡಿ ಸಿಕ್ಕಿಬಿಡ್ತಾರೆ. ಇವರೆಷ್ಟು ಲೂಟಿಕೋರರು ಅಂತ ಗೊತ್ತಿದೆ ನಮ್ಗೆ, ದಿನ ಯಾರ್ಯಾರ ಹತ್ರ ಎಷ್ಟು ವಸೂಲಿ ಮಾಡ್ತಾರಂತ ಗೊತ್ತಿದೆ. ಈ PSI ನಾವು ಮನಸ್ಸು ಮಾಡಿದ್ರೆ ಇವನು ದಿನ ಒಂದೊಂದು ಕೇಸಲ್ಲಿ ಬುಕ್ ಆಗ್ತಾನೆ. ಇದು ಅರ್ಥ ಮಾಡ್ಕೋಬೇಕು. 3 ವರ್ಷ ಭಾಳ ದಿವಸ ಇರಲ್ಲ. ನೀ ಏನು ಮೆರಿತಿದ್ಯಾ ಮೆರಿ, ಆಮೇಲೆ ಮುಂದಿನ 5 ವರ್ಷ ನಮ್ಮ ಸರ್ಕಾರ ಬಂದಾಗ ಯಾವ ರೀತಿ ನೀನು ವನವಾಸ ಮಾಡಿಸ್ಬೇಕು ನಾವು ಮಾಡಿಸ್ತೀವಿ, ನಮ್ಗೆ ಗೊತ್ತಿದೆ. ಅದು ಬಾಯಲ್ಲಿ ಹೇಳಿ ಮಾಡಿಸ್ಬೇಕಾದಂಥ ಅವಶ್ಯಕತೆ ಇಲ್ಲ. ಅದನ್ನು ತಿದ್ಕೊಂಡ್ರೆ ಸರಿ, ತಿದ್ಕೊಳ್ಳದೆ ಹೋದರೆ ಮುಂದಿನ ದಿನಮಾನಗಳಲ್ಲಿ ಪ್ರತಿ ಹಂತದಲ್ಲಿ ನಾಳೆಯಿಂದ ಈ PSI ಮಾಡ್ತಕ್ಕಂಥ ದುರ್ವ್ಯವಹಾರಗಳ ವಿರುದ್ಧ, PSI ಮಾಡ್ತಕ್ಕಂಥ ದುರ್ನಡತೆ ವಿರುದ್ಧ ಪ್ರತಿ ಹಂತದಲ್ಲಿ ನಾವು ಯಾವುದೇ ಕಾರಣಕ್ಕೂ ಕೂಡ ಬಗ್ಗೋದಿಲ್ಲ. ಇವನ್ನ ಬಯಲಿಗೆಳಿತಕ್ಕಂಥ ಕೆಲಸ ನಾವು ಮಾಡ್ತೀವಿ. Thank you. ಚುನಾವಣೆ ಗೆಲ್ಲೋದಕ್ಕೆ ನನ್ನ ಫೋಟೋ ಹಾಕೊಂಡು ನಾನು ಸಾರ್ವಜನಿಕ ಜಗತ್ತಲ್ಲಿ ಏನೋ ಜನಪ್ರಿಯತೆ ನಾನು ಸೇವೆ ಮಾಡಿದ್ದೆ, ನಮ್ಮ ಕಾರ್ಯಕರ್ತರ ಗುಣದಿಂದ ನೀವು ಅವತ್ತು ಆರಿಸಿ ಬಂದ್ರೆ MLA ಅಂತ ನೆನ್ಪಿಟ್ಕೊಳ್ಳಿ. ಇದೇ ನಾನು ನೀರಾವರಿ ಹೋರಾಟಕ್ಕೆ ಹೋರಾಟ ಮಾಡ್ತಾ ಇದ್ದೆ, ಎತ್ತಿನ ಬಂಡಿ ತಗೊಂಡು.
ಇದೇ ಮುದ್ದೇಬಿಹಾಳದಲ್ಲಿ ನಾನು ಪ್ರತಿಭಟನೆ ಮಾಡ್ತಾ ಇದ್ದೆ, ಉಪವಾಸ ಕೂತಿದ್ದೆ. ಅವಾಗ ನೀವು ಅಸೆಂಬ್ಲಿಯಲ್ಲಿ ಮಾತಾಡಿದ್ರಿ. ನಾನು ಅದೇ ಅಸೆಂಬ್ಲಿಯಲ್ಲಿ ಮಾತಾಡಿದ್ದೀನಿ, ಇವತ್ತಿಗೂ ರೆಕಾರ್ಡ್ ಇದೆ. ಯಾವತ್ತು ನೀವು ರೈತರ ವಿರುದ್ಧವಾಗಿ ಮಾತನಾಡಿದಿರಿ ಅಪ್ಪಾಜಿಯವರೇ, ಮುಂದಿನ ಚುನಾವಣೆಯಲ್ಲಿ ನಿಮ್ಮ ವಿರುದ್ಧನೇ ನಿಂತ್ಕೊಂಡು ಗೆದ್ದು ಬರ್ತೇನೆ ವಿಧಾನಸೌಧಕ್ಕೆ ಅಂತ ಹೇಳಿ ಅವತ್ತು ವಿಧಾನಸೌಧದ ಪ್ರಮಾಣ ಮಾಡಿದ್ದೆ. ಅದರ ಪ್ರಕಾರ ಚುನಾವಣೆ ನಿಮ್ಮ ವಿರುದ್ಧ ನಿಂತ್ಕೊಂಡು ಗೆದ್ದು ವಿಧಾನಸಭೆಗೆ ಹೋಗಿದ್ದೆ. ನಾನು ನನ್ನ ಸೋಲನ್ನು ಸವಾಲಾಗಿ ಸ್ವೀಕಾರ ಮಾಡಿದ್ದೀನಿ. ರಾಜಕಾರಣದಲ್ಲಿ ಸೋಲು ಗೆಲುವು ಸಹಜ, ಅದು ನಾನು ಸವಾಲಾಗಿ ಸ್ವೀಕಾರ ಮಾಡ್ಕೊಂಡಿದ್ದೀನಿ. ನನ್ನ ಪಕ್ಷ ನನಗೆ ಜವಾಬ್ದಾರಿಗಳು ಕೊಟ್ಟಿದ್ದೆ, ನನ್ನ ಕರ್ತವ್ಯನ ಮಾಡ್ತಾ ಇದ್ದೀನಿ. ಅದನ್ನು ನೀವು ಯಾಕೋಚಿತ ಒಬ್ಬ PSI ಹಿಡ್ಕೊಂಡು ನಮ್ಮ ಕಾರ್ಯಕರ್ತರನ್ನ 4 ಜನನ ಬಂಧಿಸಿ ಜೈಲಿಗೆ ಕಳಿಸಿದ ತಕ್ಷಣ ಕಾರ್ಯಕರ್ತರ ಮನೋಸ್ಥೈರ್ಯವನ್ನ, ನಮ್ಮ ಲೀಡರ್ಗಳ ಮನೋಸ್ಥೈರ್ಯವನ್ನ ಕಡಿಮೆ ಮಾಡ್ತೀನಿ ಅಂತ ಅನ್ಕೊಂಡಿದ್ರೆ ಅದು ನಿಮ್ಮ ಮೂರ್ಖತನದ ಪರಮಾವಧಿ. ಇನ್ನೂ ನಮ್ಮ ನಾಯಕರುಗಳು, ನಮ್ಮ ಕಾರ್ಯಕರ್ತರು ಗಟ್ಟಿ ಆಗ್ತೇವೆ, ಒಗ್ಗಟ್ಟಾಗಿ ಹೋರಾಟ ಮಾಡ್ತೇವೆ. ಇಂಥ 10 ಜನ PSIಗಳು ಇಟ್ಕೊಂಡು ನೀನು ಪೊಲೀಸ್ ಆಡಳಿತ ನಡ್ಸಕ್ ನೋಡಿದ್ರು ಕೂಡ ಅದ್ರ ವಿರುದ್ಧ ಹೋರಾಟ ಮಾಡ್ತಕ್ಕಂಥ ಶಕ್ತಿ ನಮಗಿದೆ. ನೀ ಏನು ಷಡ್ಯಂತ್ರದ ಗೋಮುಖ ವ್ಯಾಘ್ರದ ರಾಜಕಾರಣ ನೀವು ಮಾಡ್ತಾ ಇದ್ದೀರಿ, ಅದ್ರ ವಿರುದ್ಧ ನಮ್ಮ ಕಠಿಣವಾದಂಥ ಹೋರಾಟವನ್ನ ನಾವು ಮುಂದಿನ ದಿನಮಾನಗಳಲ್ಲಿ ಹಮ್ಮಿಕೊಳ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಗೊತ್ತಾಗಿದೆ. ಇನ್ಫಾರ್ಮೇಶನ್ ಹೆಂಗ್ ಗೊತ್ತಾಗಿದೆ ಗೊತ್ತಿಲ್ಲ. ನಾವಂತರೂ ಅದನ್ನ ನಿನ್ನೆ ನಮ್ಮ ಕಾರ್ಯಕರ್ತರು ಹೋರಾಟ ಮಾಡಿದಾಗ ಮಾಧ್ಯಮದವ್ರಿಗೆ ಹೇಳ್ಬಿಟ್ಟು ಅದನ್ನೇನೋ ಸಾರ್ವಜನಿಕವಾಗಿ ಏನಾದ್ರೂ ಪ್ರಚಾರ ಮಾಡ್ಕೋಬೇಕಂತ ಹೋಗಿದ್ದಲ್ಲ ಅದು. ನಿನ್ನೆ ಹೋಗಿರ್ತಕ್ಕಂಥದ್ದು ಹಿಂದೂ ಸಂಸ್ಕೃತಿ ಪ್ರಕಾರ ನೀವು ಯಾಕೆ ಇದಕ್ಕೊಂದು ಪ್ರತಿಕ್ರಿಯೆ ಕೊಡಿ ಅಂತ ಕೇಳಕ್ಕೆ ಹೋಗಿರ್ತಕ್ಕಂಥದ್ದು. ಅವ್ರು ಬಿಟ್ಟು 15 ಜನ ಸೇರಿ ಹೋಗಿರ್ತಕ್ಕಂಥದ್ದು. ಆದ್ರೆ ನಿಮಗೆ ಹೆಂಗೋ ಇನ್ಫಾರ್ಮೇಶನ್ ಗೊತ್ತಾಗಿದೆ, ನೀವು ಅಲ್ಲಿ ಹೋಗಿದ್ದೀರಿ. ನಿಮ್ಗೇನಂದ್ರು? ಇದನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ. ನೀವು ಪತ್ರಕರ್ತರಲ್ಲ, ನಡಹಳ್ಳಿಯವರ ಏಜೆಂಟರು ಅಂತ ಹೇಳುವಂಥ ಭಾಷೆನ ನಿನ್ನೆ ಬಳಸಿದ್ದಾರೆ. ನಾನೇವತ್ತು ಕೂಡ ನನ್ನ ಸಾರ್ವಜನಿಕ ಜೀವನದಲ್ಲಿ ಮಾಧ್ಯಮದ ಸ್ನೇಹಿತರಿಗೆ ನಾನು ಇವ್ರ ಏಜೆಂಟರು ಅವ್ರ ಏಜೆಂಟರು ಅಂತ ಹೇಳಿಲ್ಲ. ಇದನ್ನು ಕೂಡ ನಾನು ಖಂಡಿಸ್ತೇನೆ. ಬಹುಶಃ ನಿಮಗೆಲ್ಲ ಗೊತ್ತಿದೆ ಮಾಧ್ಯಮದ ಸ್ನೇಹಿತರಿಗೆ, ನಾನು ಯಾವತ್ತೂ ಕೂಡ ಅವ್ರ ಏಜೆಂಟರು ಇವ್ರ ಏಜೆಂಟರು, ಮಾಧ್ಯಮದವ್ರು ಯಾವತ್ತೂ ಕೂಡ ಯಾರ ಏಜೆಂಟರಾಗಲಿಕ್ಕೆ ಸಾಧ್ಯ ಇಲ್ಲ. ನಾನೆಲ್ಲ ಮಾಧ್ಯಮದ ಸ್ನೇಹಿತರನ್ನ ಒಂದೇ ರೀತಿ ನಡ್ಕೊಂಡಿದ್ದೇನೆ. ಪ್ರತಿಯೊಬ್ಬ ಈ ತಾಲೂಕಿನ ಯಾವುದೇ ಮಾಧ್ಯಮದ ಸ್ನೇಹಿತರು ಬರಲಿ, ಅವ್ರನ್ನ ಯಾರೇ ಬರಲಿ ಅವ್ರನ್ನ ಒಂದೇ ರೀತಿ ನಡ್ಕೊಂಡಿದ್ದೇನೆ ವಿನ ನಾನು ಅವ್ರ ಮಗ ನಿಲ್ಸಿದ್ರು ಅಲ್ಲಿ ನಮ್ಮ ಕೋಪದನ್ನು ಅನಿವಾರ್ಯವಾಗಿ ನಿಲ್ಲಿಸಬೇಕಾಯ್ತು. ನಾವು ನಿಲ್ಲಿಸಿ ಚುನಾವಣೆ ಮಾಡಿದ್ವಿ. ಕೊನೆಗೆ ಅವರು ಚುನಾವಣೆ ಮುಗಿದ ಮೇಲೆ ವಿಧಾನಸೌಧದ ಮುಂದೆ 45 ನಿಮಿಷ ಅವ್ರ ಜೊತೆ ಮಾತಾಡಿದಾಗ ನಾನು ಏನೇನು ಮಾತಾಡಿದ್ದೀನಿ ಕೇಳಿ ಅವ್ರಿಗೆ, ಅವ್ರು ಏನೇನು ಮಾತಾಡಿದ್ರು ಹೇಳಿ ನೋಡೋಣ.
ನಾನು ಕೇಳಿದೆ, ಯಾಕೆ ಈ ರಾಜಕಾರಣ ಮಾಡ್ತೀರಿ ಅಂತ ಕೇಳಿದ್ದೀನಿ ಅವ್ರಿಗೆ. ನಾನು ನಿಮ್ಮ ಹಿರಿಯ ನಾಯಕರಿದ್ದೀರಿ, ನಾನು ಮುದ್ದೇಬಿಹಾಳ ಬಿಟ್ಟು ನಿಮಗೋಸ್ಕರ ಅಂತ ತಿಳ್ಕೊಂಡ್ರಿ, ಏನೋ ಅಂತ ತಿಳ್ಕೊಂಡ್ರಿ, ಮುದ್ದೇಬಿಹಾಳ ಬಿಟ್ಟು ನಾನು ದೇವರಿಬ್ಬರಿಗೆ ಬಂದು ನಿಂತ್ಕೊಂಡು ಒಂದೇ ಪಕ್ಷದಲ್ಲಿ ನಾವು ಗುದ್ದಾಡಬಾರ್ದು ಅಂತೇಳಿ, ಅದು ಬಿಟ್ಟು ನೀವು ಇಲ್ಲಿ ನಿಮ್ಮ ಮಗನ ಸಿಗಿಸಿ ನನ್ನ ಜೊತೆ ನಾಟಕ ಮಾಡಿದ್ರಿ. ಅವಾಗ ಅವ್ರು ಏನೇನು ಮಾತಾಡಿದ್ರು ಹೇಳ್ಬೇಕಾ? ಈಗಿಲ್ಲ, ದೇಶಮುಖ್ ಅಮ್ಮವ್ರು ಬದುಕಿಲ್ಲ, ದೇಶಮುಖ್ ಅಮ್ಮವ್ರ ಬಗ್ಗೆ ಏನು ಮಾತಾಡಿದ್ರು ಅಂತ ನನ್ನ ಹತ್ರ ಮಾತಾಡಿದಾರೆ ಅವರು. ನನಗೆ ಅವ್ರು ಬದುಕಿಲ್ಲ, ಹಿಂಗಾಗಿ ಅವ್ರ ಹೆಸರು ತಗೊಳ್ಳೋದು ಒಳ್ಳೇದಲ್ಲ ಅಂತ ನಾನು ತಗೊಂಡಿಲ್ಲ. 45 ನಿಮಿಷ ವಿಧಾನಸೌಧದ ಮುಂದೆ ಮಾತಾಡಿದರು. ನಾನು ಇಬ್ಬರೇ ಅದಿಯಲ್ಲಿ ಕಾರ್ ನಿಲ್ಲಿಸೋ ಜಾಗದಲ್ಲಿ ನಿಂತ್ಕೊಂಡು ನಾನು ಹೇಳಿದ್ದೀನಿ ಅವತ್ತು, ಈ ರಾಜಕಾರಣ ಬಿಡಿ ಸರಿಯಲ್ಲ ಇದು ಅಂತ. ನಾನು ನಿಮ್ಮನೆ ಬಾಗಿಲಿಗೆ ನಿಮಗೆ ನೀವೇ ದೊಡ್ಡವರು ಕೈ ಮುಗಿದು ಬಂದೆ. ನಾನು ನನ್ನ ಜೀವನದಲ್ಲಿ ಈ ಕೆಲಸ ಯಾವತ್ತೂ ಮಾಡಿಲ್ಲ. ಉಳಿದು ನೀವು ಏನಾದ್ರು ಹೇಳಿದ್ರೆ ಒಪ್ಕೊಳ್ತೀವಿ, ರಾಜಕಾರಣದಲ್ಲಿ ಹೋರಾಟ ಮಾಡಿದ್ವಿ ಅಂತ. ಆದ್ರೆ ಈ ವಿಷಯದಲ್ಲಿ ಸುಳ್ಳು ಹೇಳ್ತಕ್ಕಂಥ ಕೆಲಸ. ಆ ಸಂದರ್ಭದಲ್ಲಿ ನನ್ನ ಫೋಟೋ ಹಾಕೊಂಡು ಓಟ್ ಕೇಳ್ಕೊಂಡು ಗೆದ್ದು ಬಂದ್ರೆ ಪುಣ್ಯಾತ್ಮ ನೀವು. 2008ರಲ್ಲಿ ನನ್ನ ಫೋಟೋ ಯೂಸ್ ಮಾಡಿದ್ ನೀವು, ನೆನ್ಪಿಟ್ಕೊಳ್ಳಿ. ನನ್ನ ಫೋಟೋನ ಯೂಸ್ ಮಾಡ್ಕೊಂಡು ನೀವು ರಾಜಕಾರಣದಲ್ಲಿ ಗೆದ್ದು ಬಂದ್ರಿ ಅವತ್ತು. ಅದು ಬಿಟ್ಟು ನಾನು ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದೀನಿ ಸುಳ್ಳು ಹೇಳಿ ರಾಜಕಾರಣ ಮಾಡೋದನ್ನ ಅಪ್ಪಾಜಿ ನಿಲ್ಲಿಸ್ಬೇಕು. ಮಾಡ ರಾಜಕಾರಣ, ನೀವೇನು ಹೋರಾಟ ಮಾಡ್ತೀರಿ ಮಾಡಿ, ನಾವೇನು ಹೋರಾಟ ಮಾಡ್ಬೇಕು ಮಾಡ್ತೀವಿ, ಜನ ಆಶೀರ್ವಾದ ಮಾಡ್ತಾರೆ. ಇವತ್ತೇನು ನಿಮಗೆ 5 ಸಾರಿ 6 ಸಾರಿ MLA ಮಾಡಿದ್ದಾರೆ. ಅವ್ರು ಜನರ ಋಣ ತಿಳಿಸ್ರಿ, ಜನರ ಋಣ ಇಟ್ಕೊಂಡು ಹೋಗ್ಬಿಡಿ. 6 ಸಾರಿ MLA ಮಾಡಿದ್ ನಿಮ್ಮನ್ನ, ಅವ್ರ ಋಣ ತಿಳಿಸ್ರಿ ಮೊದಲು. ಇನ್ಫ್ಯಾಕ್ಟ್ ನನ್ನ ಋಣ ನಿಮ್ಮ ಮೇಲಿದೆ, ನನ್ನ ಋಣ ನಿಮ್ಮ ಮೇಲೆ ಇದೆ ಅಂತಲ್ಲ. ಈಗಾಗಲೇ CT Ravi ಕೇಸಲ್ಲಿ ಪೊಲೀಸ್ ಇಲಾಖೆಗೆ ಕರ್ನಾಟಕ ಜನ ಚೀಚು ಅಂತ ಉಗಿದಿದ್ದಾರೆ, ಗೊತ್ತಿದೆ ನೀವು. ಯಾವ ರೀತಿ ಒಬ್ಬ ವಿಧಾನ ಪರಿಷತ್ ಸದಸ್ಯನ ರಾತ್ರಿ ಎಲ್ಲ ಓಡಾಡ್ಸಿದ್ದಾರೆ ಅಂತ. ನಿನ್ನೆನೂ ಕೂಡ ಒಂದು 500 ಏನೋ ಒಂದು 2-3 ವ್ಯಾನ್ ಕರೆಸಿದ್ದಾರೆ. ಆಮೇಲೆ ಈ ವ್ಯಕ್ತಿ ಬೆಳಗ್ಗೆ ಎದ್ದರೆ ರಾಜಕಾರಣ ಮಾಡ್ತಾರೆ. ಅದಕ್ಕೆ ಒಂದು ಶಾಸಕರಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ, ಇನ್ಮೇಲೆ ನಾನು ವೈಯಕ್ತಿಕವಾಗಿ ಮಾತಾಡ್ಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ಮಾತಾಡಿ. ನಿಮ್ಮ ಮನೆ ಬಾಗಿಲಿಗೆ ಬಂದ್ರೆ ಒಂದು ಸಾಕ್ಷಿ ಇದ್ರೆ ಕೊಡಿ. ಇವತ್ತೇ ಸಾರ್ವಜನಿಕ ಜೀವನದಿಂದ ನಿವೃತ್ತಿ ಆಗ್ಬಿಡ್ತೀನಿ ನೀವು.
ಒಂದೇ ಒಂದ್ಸರಿ ಇವ್ರೇನು ಮುನ್ನಾದನಿಯವರಲ್ಲೇ ಕೂತಿದ್ದಾರೆ, ಇವ್ರು ಜಿಲ್ಲಾ ಪಂಚಾಯತ್ ಚುನಾವಣೆಗೆ ನಿಲ್ಲೋ ಸಂದರ್ಭ ಅದು. ನಿಲ್ಲೋ ಸಂದರ್ಭದಲ್ಲಿ ನಾನು ತಾಳಿಕೋಟೆಯಲ್ಲಿದ್ದೆ, ನೆನಪು ಮಾಡ್ತೀನಿ ಅವ್ರಿಗೆ. ನಾನು ತಾಳಿಕೋಟೆಯಲ್ಲಿದ್ದೆ, ನನ್ಗೆ ಫೋನ್ ಮಾಡಿದ್ರು ಸಾಯಂಕಾಲ. ಫೋನ್ ಮಾಡಿ, ಏನ್ರಿ ನಮ್ಮ ಮನೆ ಹೊಡಿತಾ ಇದ್ದಾರೆ. ನಾನೊಂದು ಮಾತು ಹೇಳಿದೆ, ನಾನಂತೂ ನಿಮ್ಮ ಮನೆ ಹೊಡಿ ಕೆಲಸ ಮಾಡ್ತಾ ಇಲ್ರಪ್ಪ, ಯಾಕೆ ಫೋನ್ ಮಾಡ್ತಿದ್ದೆ ಅಲ್ಲಿ ಇವ್ರು ದತ್ತಪುತ್ರನ, ನಾನು ಇಲ್ಲಿ ಕಾಂಗ್ರೆಸ್ನಾಗಿದ್ದೆ, ನಾನು ಅಲ್ಲೂ ಕಾಂಗ್ರೆಸ್ನಾಗ MLA ಆದರೂ ಸಹಿಸ್ಕೊಂಡಿಲ್ಲ ಪುಣ್ಯಾತ್ಮ. ನಾನು ದೇವರಹಿಪ್ಪರಗಿ MLA ಇದ್ದಾನೆ, ಸಹಿಸ್ಕೊಂಡಿಲ್ಲ. ಅಲ್ಲಿ ಇವ್ರು ದತ್ತಪುತ್ರನ ಅಲ್ಲಿ JDS ಕಳಿಸಿ ಚುನಾವಣೆಗೆ ನಿಲ್ಲಿಸಿದ್ರು. ನಾನು ಅವಾಗ ನಾನೇನು ಅವ್ರಿಗೆ ಕೇಳಕ್ಕೋಲ್ಲ, ಅವರೇ ಫೋನ್ ಮಾಡಿದ್ರು. ಫೋನ್ ಮಾಡಿ, ಇಲ್ಲ ನಾನು ರಕ್ಕಸಿಗೆ ನಿಮ್ಮ ತಮ್ಮಗೆ ಟಿಕೆಟ್ ಕೊಡ್ಬೇಕಂತ ಮಾಡೀನಿ ಅಂತ ಫೋನ್ ಮಾಡಿದ್ದೀನಿ ಅಂತ ಕೇಳಿ ಅವ್ರಿಗೆ. ನಾನು ಹೇಳಿದೆ, ನೋಡ್ರಿ ನಿಮ್ಮ ಕುಟುಂಬದಲ್ಲಿ ನಾನು ತೊಂದರೆ ಮಾಡ್ತಕ್ಕಂಥ ಆ ರೀತಿ ರಾಜಕಾರಣ ಮಾಡೋದು ನನ್ನ ಜೀವನದಲ್ಲಿ ಇಲ್ಲ. ನೀವು ಏನಿದ್ರು ಹೇಳಿ, ಬೇಕಾದ್ರೆ ನಾನು ಮಾತಾಡ್ತೇನೆ ಮುನ್ನಾದಣಿಯವ್ರಿಗೆ ಅಂತ ಹೇಳಿದೆ ಅವ್ರಿಗೆ. ಇವತ್ತು ನಾನು ಇವತ್ತಿಗೆ ಮಾತಾಡಿಲ್ಲ ಮುನ್ನಾದಣಿಯವ್ರ ವಿಷಯ ಬಂತು ಅಂತ ದಯಮಾಡಿ ಕ್ಷಮಿಸಿ, ನಾನು ನಿಮ್ಮ ಕುಟುಂಬದ ವಿಷಯ ಮಾತಾಡಿ ತಪ್ಪು ತಿಳ್ಕೊಂಡಿದ್ದೆ. ಯಾಕಂದ್ರೆ ವಿಷಯ ಅವರು ಪ್ರಸ್ತಾಪ ಮಾಡಿದಾರೆ ಅನ್ನೋದಕ್ಕೆ ನಾನು ಪ್ರಸ್ತಾಪ ಮಾಡಿದ್ದೆ. ನಾನು ಹೇಳಿದೆ, ನೋಡ್ರಿ ನನ್ನ ತಮ್ಮನ್ನೆಲ್ಲ ನಾನು ನಿಲ್ಲಿಸುವಂಥ ರಾಜಕಾರಣ ಮಾಡಲ್ಲ, ನಾನು ರಾಜಕಾರಣದಲ್ಲಿ ನಾನು ಒಬ್ಬನೇ ಇರೋದು. ಅವಾಗ ಬಂದಾಗ ರಾತ್ರಿ 8:30ಗೆ, ನಾನು ಇವತ್ತಿಗೂ ನೆನಪಿದೆ ನನಗೆ, ರಾತ್ರಿ 8:30ಗೆ ನಾನು ಅಲ್ಲಿ ಅವ್ರ ಮಗನ ನಿಲ್ಲಿಸ್ತಾ ಇದ್ದಾರೆ ಅಂದಾಗ ನಾನು ಒಂದು ಮಾತು ಹೇಳಿದೆ ಅವರಿಗೆ, ನೋಡ್ರಿ ನಾವಿಬ್ಬರು ಒಂದೇ ಪಕ್ಷದಲ್ಲಿದ್ದೀವಿ, ನೀವು ಅಲ್ಲಿ ನಿಮ್ಮ ಮಗನ ನಿಲ್ಲಿಸೋದ್ರಿಂದ ಸರಿಯಾದ ಮೆಸೇಜ್ ಹೋಗಲ್ಲ, ಬೇಕಿದ್ರೆ ನಿಮ್ಮ ಮಗನಿಗೆ ನಾನೇ ಟಿಕೆಟ್ ಕೊಡ್ತೀನಿ ಅಂತಂದು, ನಾನೇ ಟಿಕೆಟ್ ಕೊಡ್ತೀನಿ ಅಂತ ಹೇಳಿ, ಆಯ್ತು ನಾನು ನೀವು ಎಲ್ಲಿದ್ರೆ ಹೇಳ್ರಿ ಮಾತಾಡೋಣ ಅಂತೇಳಿ 8:30 ರಾತ್ರಿ 8:30 ಇದೇ ಹುಡ್ಕೋದಲ್ಲಿ ಬಂದಿದ್ದೀವಿ. ನನ್ನ ಜೊತೆಗೆ ಯಾರ್ಯಾರಿದ್ರು ಅಂತ ಹೇಳ್ತೀನಿ, ಕೊಂಚಮೂರು ದೇಸಾಯಿ ಇವತ್ತಿಗೆ ಇದಾರ, ಅವ್ರು ಬದುಕಿದಾರೆ, ಕೇಳಿ ನೋಡಿ. ಯಾರಿಗೆ BS Patil, ಇನ್ನೊಬ್ಬರು ಯಾರೋ ಒಂದು ಇಬ್ಬರು ಇದ್ರು, ನನಗೆ ಇನ್ನೂ ನೆನಪಿದೆ. ಎಲ್ಲರೂ ಆರಾಮಾಗಿ ಏನು ಜಿಮ್ಖಾನ ಸ್ಕೂಲು, ಇವರು ನಾಡಗೌಡರು, ನಾವು ಎಲ್ಲರೂ ಕೂತ್ಕೊಂಡಿದ್ವಿ. 8:30 ಹೋದ್ರು 9:30 ತನಕ ಕೂತ್ಕೊಂಡು ಆ ವಿಷಯ ಅವರು ಪ್ರಸ್ತಾಪ ಮಾಡಲಿಲ್ಲ, ನಾನು ಪ್ರಸ್ತಾಪ ಮಾಡಲಿಲ್ಲ, ಅಷ್ಟೇ ಎದ್ದು ಬಂದ್ವಿ. ಬಹುಶಃ ಅವ್ರ ಮನೆಗೆ ಏನಾದ್ರು ನನ್ನ ಜೀವನದಲ್ಲಿ ಹೋಗಿದ್ರು ಒಂದ್ಸಾರಿ, ಯಾವ್ದಾದ್ರು ಕಚೇರಿನೋ ಮನೆನೋ ಗೊತ್ತಿಲ್ಲ ನನಗೆ ಹುಡ್ಕೋದಿಲ್ಲ, ಅಲ್ಲಿ ಒಂದ್ಸಾರಿ ಹೋಗಿದ್ರು. ಅದು ಬಿಟ್ಟರೆ ಯಾವುದೋ ಒಂದು ಮದುವೆದ ಇನ್ವಿಟೇಷನ್, ಯಾವುದೋ ಒಂದು ನಮ್ಮ ತಮ್ಮನ ಮದುವೆ ಇನ್ವಿಟೇಷನ್ ಕೊಡೋಕ್ಕೆ ಬೆಂಗಳೂರಲ್ಲಿ ಅವ್ರ ಮನೆಗೆ ಹೋಗಿದ್ದೆ ಒಂದ್ಸಾರಿ. ನಮ್ಮ ತಮ್ಮನ ಮದುವೆ ಇನ್ವಿಟೇಷನ್ ಕೊಡೋಕ್ಕೆ ಒಂದ್ಸಾರಿ ಅವ್ರ ಮನೆಗೆ ಹೋಗಿದ್ದೆ. ಮತ್ತು ಒಂದು ನೆನಪಿರಲಿಲ್ಲ ಅಂದ್ರೆ ಇನ್ನೊಂದು ನೆನಪು ಮಾಡ್ತೀನಿ ಅವ್ರಿಗೆ. ಇದೇ.
ನಡ್ರಲ್ಲ.